ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಕರ್ನಾಟಕದಲ್ಲಿ ಬಿಗ್ಗೆಸ್ಟ್ ರಿಯಾಲಿಟಿ ಶೋ ಅಂದ್ರೆ ಬಿಗ್ ಬಾಸ್. ಇವತ್ತು ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಂದ್ರೆ ಹನ್ನೆರಡನೇ ಸೀಸನ್ ನ contestant ಗಳು ಯಾರ್ಯಾರು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂಡ್ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದಾರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಒಳ್ಳೊಳ್ಳೆ contest ಗಳು ಬರ್ತಾ ಇದ್ದಾರೆ. ಪ್ರೋಮೋದಲ್ಲಿ ಕಿಚ್ಚ ಬಾಸ್ ಏನ್ ಹೇಳಿದಾರೆ ಅಂತ ನಿಮಗೆ ಕೂಡ ಗೊತ್ತಿದೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ ನ ಮನೆ ಯಾವ ರೀತಿ ಇದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಕೂಡ ಕಾಣಿಸ್ತಾ ಇದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಮನೆ ಒಂದ್ ರೀತಿ ಯೂನಿಕ್ ಆಗಿದೆ. ಪ್ರೋಮೋದಲ್ಲಿ ನಮ್ಮ ಕಿಚ್ಚ ಬಾಸ್ ಒಂದು ಹಿಂಟ್ ಕೊಟ್ಟಿದ್ದಾರೆ. ಹನ್ನೊಂದು ಸೀಸನ್ ಇಂದ ನೋಡ್ಕೊಂಡ್ ಬಂದಿದ್ದೀನಿ, ಈ ವರ್ಷ ಅಂತದೇನು ಸ್ಪೆಷಲ್ ಅಂತ ಕೇಳೋರ್ಗೆ ಕಿಚ್ಚ ಬಾಸ್ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಸೀಸನ್ ಹನ್ನೆರಡರಲ್ಲಿ ಯಾರ್ಯಾರು ಹೋಗ್ತಾ ಇದ್ದಾರೆ ಅಂತ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ನೇ ಕಂಟೆಸ್ಟೆಂಟ್ ಇವರೇ, ಸುಧೀರ್ ಅಲಿಯಾಸ್ ಟಗರು ಕಾಕ್ರೋಚ್. ದುನಿಯಾ ವಿಜಯ್ ಅವರ ಪಟ್ಟ ಶಿಷ್ಯ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆಗೆ ಈ ಕಾಕ್ರೋಚ್ ಅವರು ಈಗಾಗಲೇ ಎಂಟ್ರಿ ಕೊಟ್ಟಾಗಿದೆ. ಕಾಕ್ರೋಚ್ ಸುಧೀರ್ ಅವರು ಒಳ್ಳೆ ಕಲಾವಿದ. ಕರ್ನಾಟಕ ಚಿತ್ರರಂಗದಲ್ಲಿ ಹತ್ತು ಸಿನಿಮಾಗಳನ್ನು ಮಾಡುವಂತ ಹೆಗ್ಗಳಿಕೆ ಕಾಕ್ರೋಚ್ ಸುಧೀರ್ ಅವರದು. ಬಿಗ್ ಬಾಸ್ ಮನೆಯಲ್ಲಿ ಕಾಕ್ರೋಚ್ ಸುಧೀರ್ ಅವರು ತುಂಬಾ ಚೆನ್ನಾಗಿ ಆಡ್ಲಿ ಅಂತ ಹೇಳಿ ವಿಶ್ ಮಾಡೋಣ. ಸೆಕೆಂಡ್ ಕಂಟೆಸ್ಟೆಂಟ್ ಇವರೇ, ಮಂಜು ಭಾಷಿಣಿ. ಭಾಷಿಣಿ ಅವರು ಹತ್ತು ವರ್ಷದಿಂದ ಸಿಲಿಲಲ್ಲಿ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ರು. ಇದಲ್ಲದೆ ರಾಜಾರಾಣಿ ಧಾರಾವಾಹಿ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಲ್ಲಿ ಬಡ್ಡಿ ಬಂಗಾರಮ್ಮಗೆ ಆಕ್ಟ್ ಮಾಡಿದ್ದಾರೆ. ವಿಡಿಯೋದಲ್ಲಿ ನೀವು ಕೂಡ ನೋಡಿರ್ತೀರಾ. ಈಗ ಮೂರನೇ ಕಂಟೆಸ್ಟೆಂಟ್ ಯಾರು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವರ ಹೆಸರು ಮಲ್ಲಮ್ಮ. ಇವರು ಉತ್ತರ ಕರ್ನಾಟಕದ ಪ್ರತಿಭೆ ಅಂತ ಹೇಳ್ಬೋದು. ಪ್ರತಿಭೆ ಅಂತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಇವರಿಗೆ ಇನ್ಸ್ಟಾಗ್ರಾಮ್ ನಲ್ಲಿ ಲಕ್ಷದ ಎಪ್ಪತ್ತೈದು ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಫಸ್ಟ್ ಟೈಮ್ ಇವ್ರ ಫಾಲೋವರ್ಸ್ ನೋಡಿ ನನಗೆ ಶಾಕ್ ಆಯ್ತು. ಇವರು ರೀಲ್ಸ್ ಇಂದಾನೆ ತುಂಬಾ ಫೇಮಸ್ ಆಗಿದ್ದಾರೆ. ಅಂಡ್ ಬಿಗ್ ಬಾಸ್ ನಲ್ಲಿ ಇವರು ಮೂರನೇ ಕಂಟೆಸ್ಟೆಂಟ್ ಆಗಿ ಈಗಾಗಲೇ ಒಳಗೆ ಹೋಗಿದ್ದಾರೆ. ಇವರ ಹೆಸರು ರಕ್ಷಿತಾ ಅಂತ. ಇವರು ತುಳುನಾಡಿನವರು. ರೀಲ್ಸ್ ಇಂದಾನೆ ತುಂಬಾ ಫೇಮಸ್ ಆಗಿರುವಂತ ರಕ್ಷಿತಾ ಅವರು ಹೊಸ ರೀತಿ ಅಡಿಗೆಗಳನ್ನ ಮಾಡಿ ಫಾಲೋವರ್ಸ್ ಗೆಲ್ಲ ಬಡಿಸ್ತಾನೆ ಇದ್ದಾರೆ. ತುಳುನಾಡಿನಲ್ಲಿ ತುಂಬಾ ಫೇಮಸ್ ಆಗಿದ್ದಾರೆ ಇವರು. ವಿಡಿಯೋ ನೋಡ್ತಿರೋರಿಗೆ ನನ್ನೊಂದು ರಿಕ್ವೆಸ್ಟ್, ನನ್ನ ಪೇಜ್ ನ ಯಾರು ನೋಡ್ತಾ ಇದಾರೆ ಅವರೆಲ್ಲ ಕೂಡ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಣ. ಈಗ ನಾಲ್ಕನೇ ಕಂಟೆಸ್ಟೆಂಟ್ ಯಾರು ಅಂತ ನೀವು ನೋಡಾಯ್ತು. ಈಗ ಐದನೇ ಕಂಟೆಸ್ಟೆಂಟ್ ಯಾರು ಅಂತ ನಿಮಗೆ ತಿಳಿಸ್ತಾ ಇದೀನಿ ಬನ್ನಿ. ನೋಡ್ತಾ ಇದ್ರಲ್ಲ, ಇವರೇ ಗಿಲ್ಲಿ ನಟ, ಐದನೇ ಸ್ಪರ್ಧಿ. ಕಾಮಿಡಿ ಕಿಲಾಡಿಗಳು, ಕ್ವಾಟ್ಲೆ ಕಿಚನ್, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಇದರೆಲ್ಲ ಕೂಡ ಇವ್ರದೇ ಹಾವಳಿ ಅಂತ ಹೇಳ್ಬೋದು. ಅಂಡ್ ಮೆಟೀರಿಯಲ್ ಹಿಡ್ಕೊಂಡು ಕಾಮಿಡಿ ಮಾಡೋದ್ರಲ್ಲಿ ಇವರು ನಂಬರ್ ಒನ್ ಪ್ಲೇಸ್ ನಲ್ಲಿ ನಿಂತ್ಕೊಂತಾರೆ. ಇನ್ಮೇಲೆ ಬಿಗ್ ಬಾಸ್ ನೋಡೋರಿಗೆ ಒಂದು ಎಂಟರ್ಟೈನ್ಮೆಂಟ್ ಸಿಕ್ಕೇ ಸಿಗುತ್ತೆ ಇವರಿಂದ. ಇವ್ರಿಗೋಸ್ಕರ ಬಿಗ್ ಬಾಸ್ ನೋಡೋರು ಯಾರ್ಯಾರು ಇದ್ದಾರೆ ಕಮೆಂಟ್ ಮಾಡಿ. ಪಂಚಿಂಗ್ ಡೈಲಾಗ್ ಹೊಡೆಯೋದ್ರಲ್ಲಿ ಗಿಲ್ಲಿ ಯಾರಿಗಿಂತ ಕಮ್ಮಿ ಇಲ್ಲ. ಗಿಲ್ಲಿ ಇದ್ದಲ್ಲಿ ಕಾಮಿಡಿ ಇದ್ದೇ ಇರುತ್ತೆ. ಈಗ ಮುಂದಿನ ಕಂಟೆಸ್ಟೆಂಟ್ ಯಾರು ನೋಡೋಣ ಬನ್ನಿ.